ನಾವು ಮೋಲ್ಡ್ಗೆ ಹಾಕೋಕೆ ಮುಂಚೆನೇ ಈ ಮಣ್ಣನ್ನ ಸ್ವಲ್ಪ ನೀರಿಂದ, ಇದು ಸ್ಪಂಜಲ್ಲಿ ಸ್ವಲ್ಪ ನೀರು ವೆಟ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಗಟ್ಟಿ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮಾಡ್ಕೋಬೇಕು. ಮೋಲ್ಡ್ಗೆ ಹಾಕೋದ್ರಿಂದ ಅದು ಫಿನಿಶಿಂಗ್ ಚೆನ್ನಾಗಿ ಬರಬೇಕು. ಸೊ ಅದಕ್ಕೋಸ್ಕರ ಇದು ನಿನ್ನೆ ಅಷ್ಟೇ ತರಿಸಿರೋ ಮೋಲ್ಡು. ಮತ್ತು ಇದು ಸ್ಟಡ್ಡು, ಇದು ಪೆಂಡೆಂಟು. ಇದು ಗಿಫ್ಟ್ ಮೋಲ್ಡ್ ಅಂತ ಕೊಟ್ಟಿದ್ದಾರೆ, ಇದು ಫ್ರೀ ಅಂತೆ. ಮೋಲ್ಡ್ ಯೂಸ್ ಮಾಡಬೇಕಾದ್ರೆ ನಾನು ಯಾವಾಗಲೂ ಆಯಿಲ್ ಯೂಸ್ ಮಾಡ್ತೀನಿ. ಆಯಿಲ್ ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಮತ್ತು ಇದಕ್ಕೆ ಒಳಗಡೆ ಎಲ್ಲ ಮಣ್ಣು ಹೋಗೋದಿಲ್ಲ. ಇದು ಸ್ವಲ್ಪ ಆಲ್ರೆಡಿ ಮೊದಲೇ ನಾನು ನೀರು ಹಾಕಿ ಸ್ವಲ್ಪ ಸ್ಮೂತ್ ಮಾಡ್ಕೊಂಡಿದ್ದೆ. ಇದು ಬೆರಳಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ಇಂಪ್ರೆಷನ್ನು ಚೆನ್ನಾಗಿ ಬರೋದಿಲ್ಲ. ಈ ಥರ ಲಾಸ್ಟಲ್ಲಿ ನೀಟ್ ಫಿನಿಶಿಂಗ್ ಬರಬೇಕು ಅಂದರೆ ನಾವು ಕೈಯಲ್ಲೇ ನೀಟ್ ಮಾಡಬೇಕು. ಇದು ಒಂದು ಸಾರಿ ಇಂಪ್ರೆಷನ್ ತೆಗ್ದಾದ್ಮೇಲೆ ಈ ಥರ ಫಿನಿಶಿಂಗ್ ಕೊಡೋದಕ್ಕಾಗಲ್ಲ. ಸೊ ನಾವು ಮೊದಲೇ ನೀಟ್ ಮಾಡ್ಕೊಬೇಕು ಇದನ್ನು. ಈ ಥರ ಬಂದಿದೆ. ಇದು ಬೀಡ್ಸ್ ರೆಡಿ ಮಾಡ್ಕೊಂಡಿದ್ದು, ಇಲ್ಲೆಲ್ಲ ಬೀಡ್ಸ್ ಅಟ್ಯಾಚ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಈ ಥರ ಎಡ್ಜಸ್ ಎಲ್ಲ ತೆಗೆದ್ಬಿಟ್ಟು ಮತ್ತೆ ಇದನ್ನು ಫಿನಿಶಿಂಗ್ ಕೊಡಬೇಕು ನಾವು. ಈ ಥರ ಕೈಯಲ್ಲಿ ಸ್ಮೂತ್ ಮಾಡಬೇಕು. ನೀವು ಕೈಯಲ್ಲಾದರೂ ಮಾಡ್ಬೋದು, ಇಲ್ಲಾಂದರೆ ಬ್ರಷ್ ತಗೊಂಡಾದರೂ ಮಾಡ್ಬೋದು. ಈ ಥರ ಬ್ರಷಲ್ಲೂ ಮಾಡ್ಬೋದು, ಬಟ್ ಬ್ರಷ್ಗಿಂತ ಕೈಯಲ್ಲೇ ಚೆನ್ನಾಗಿ ಬರುತ್ತೆ. ಆಯಿಲ್ ಹಾಕಿರ್ತೀವಲ್ಲ, ನೀಟ್ ಫಿನಿಶಿಂಗ್ ಬರುತ್ತೆ.